ನಮ್ಮ ರಾಜ್ಯ ಸಂಚಾಲಕರು ಶಿವಮೊಗ್ಗ ಎಂ ಗುರುಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಕಾರವಾರದಲ್ಲಿ ಒಂದು ಸಭೆ ಮಾಡಿದರು. ಆ ಸಭೆಯ ನಿರ್ಣಯ ಏನಿತ್ತು ಅಂತ ಅಂದರೆ, ಮೀಸಲಾತಿಯ ವರ್ಗೀಕರಣದ ವಿಚಾರ ಪ್ರಧಾನವಾಗಿತ್ತು. ಮತ್ತು ಅದರ ನಂತರ ನಮ್ಮ ಸಂಘಟನೆ ಒಳಗಡೆ ಕೆಲವು ಉಪ ಕಮಿಟಿಗಳಿರ್ತವೆ. ಆ ಕಮಿಟಿಗಳು ಯಾವುದು ಅಂದರೆ, ತಾಲೂಕು ಕಮಿಟಿ ಒಂದು, ಎರಡನೇದು ಕಾರ್ಯಕಾರಿ ಸಮಿತಿ, ಮೂರನೇದು ಮಹಿಳಾ ಸಮಿತಿ, ನಾಲ್ಕನೇದು ನೌಕರರ ಸಮಿತಿ, ಐದನೇದು ವಿದ್ಯಾರ್ಥಿ ಸಮಿತಿ, ಆರನೇದು ಅಲ್ಪಸಂಖ್ಯಾತರ ಸಮಿತಿ, ಏಳನೇದು ಕಲಾಮಂಡಳಿ. ಈ ಥರದಲ್ಲಿ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಮತ್ತು ಗ್ರಾಮ ಪಂಚಾಯಿತಿ, ಗ್ರಾಮ ಮಟ್ಟಗಳಲ್ಲಿ ಪದಾಧಿಕಾರಿಗಳನ್ನ ನೇಮಕ ಮಾಡುವಂಥದ್ದು ಒಂದು ನಮ್ಮ ರಾಜ್ಯ ಸಂಚಾಲಕರು ಆದೇಶ ಕೊಟ್ಟವ್ರೆ. ನಮ್ಮ ರಾಜ್ಯ ಸಂಚಾಲಕರು ಎಂ ಗುರುಮೂರ್ತಿಯವರ ಆದೇಶದ ಪ್ರಕಾರ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಈ ಥರ ಒಂದು ನಾವು ಸಭೆ ಮಾಡಿ ಆ ಸಭೆಗಳಿಗೆ ನಮ್ಮ ಕಾರ್ಯಕರ್ತರುಗಳಿಗೆ ಈ ವಿಚಾರನ ಮುಟ್ಟಿಸೋದು ನಮ್ಮ ಸಂಘಟನೆ ಜವಾಬ್ದಾರಿಯಾಗಿದೆ. ಹಾಗಾಗಿ ನಾವು ರಾಜ್ಯ ವ್ಯಾಪ್ತಿ ಇದೊಂದು ಆಂದೋಲನ ಮಾಡ್ತಾಯಿದ್ದೀವಿ. ರಾಜ್ಯ ಸಂಚಾಲಕರ ಆದೇಶದ ಮೇರೆಗೆ ನಾವು ಇದೊಂದು ಕಾರ್ಯಕ್ರಮನ ಹಾಕ್ಕೊಂಡಿದ್ದೀವಿ ಸರ್. ಸಭೆಯಲ್ಲಿ ನಾವು ಯಾರೇ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಲ್ಲ ಸರ್. ನಮ್ಮ ರಾಜ್ಯ ಸಂಚಾಲಕರು ಎಂ ಗುರುಮೂರ್ತಿಯವರು ನಮ್ಮ ರಾಮಣ್ಣನಿಗೆ ಜಿಲ್ಲಾ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಂಚಾಲಕರಾಗಿ ಆದೇಶ ಪತ್ರ ಕೊಟ್ಟು ಅವರನ್ನು ನೇಮಕ ಮಾಡವ್ರೆ. ಅವರು ಸಕ್ರಿಯವಾಗಿ ಈಗಾಗಲೇ ಕೆಲಸ ಮಾಡ್ತಾಯಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಬರೋಂಥ 4 ತಾಲೂಕುಗಳು ವಿತ್ ಹಳ್ಳಿಗಳು, ಗ್ರಾಮ ಪಂಚಾಯಿತಿಗಳು ಮತ್ತು ಹೋಬಳಿ ಶಾಖೆಗಳು ಇವೆಲ್ಲನ ರಚನೆ ಮಾಡೋಂಥ ಜವಾಬ್ದಾರಿನ ಜಿಲ್ಲಾ ಸಂಚಾಲಕರಿಗೆ ವಹಿಸ್ಕೊಟ್ಟಿದ್ದಾರೆ ಸರ್.
ಮತ್ತು ತಾಲೂಕಿನಲ್ಲಿ ಪ್ರಮುಖವಾಗಿ ಏನೇನು ಸಮಸ್ಯೆ ಕಂಡುಬರುತ್ತೋ ಮುಂದಿನ ದಿನಗಳಲ್ಲಿ ಹೋರಾಟ.
ಅದರಲ್ಲಿ ಸರ್ ಭಾಳ ಇಂಪಾರ್ಟೆಂಟ್ ಪ್ರಶ್ನೆ ನೀವು ಕೇಳಿದ್ದು. ನೋಡಿ ಸರ್, ಇವತ್ತು ಬಗರುಕುಂ ಸಾಗುವಳಿ ಒಂದು ಕಮಿಟಿ ಜಾರಿಯಾಗಿದೆ. ಮಾನ್ಯ ಕೃಷ್ಣ ಬೈರೇಗೌಡರು ಈಗಾಗಲೇ ಬಗರುಕುಂ ಬಗ್ಗೆ ಸಾಗುವಳಿ ಚೀಟಿ ವಿತರಣೆ ಮಾಡೋ ಬಗ್ಗೆ, ಕಮಿಟಿಗಳ ಬಗ್ಗೆ ಅನೇಕ ಬಾರಿ ಪತ್ರಿಕೆ ಹೇಳಿಕೆ ಮಾಡಿದ್ದಾರೆ ಅವರು. ಈಗಾಗಲೇ ಈ ತಾಲೂಕಿನಲ್ಲಿ ಸಾಕಷ್ಟು ಜನಕ್ಕೆ ಒಂದು ಸೇಂದಿವನ ಆಗಿರ್ಬೋದು, ಅಲ್ಲಿ ಸವರ್ಣೀಯರಿಗೆ ಒಂದು ಸಾಗುವಳಿ ಚೀಟಿನ ವಿತರಣೆ ಮಾಡೋ ಅಂಥದ್ದು ಮಾಡಿದ್ದಾರೆ ಅವರು. ಅದೇ ಜಾಗದಲ್ಲಿ ಇರೋಂಥ ಅಲ್ಪಸಂಖ್ಯಾತರಿಗೆ, ದಲಿತರುಗಳಿಗೆ ಸಾಗುವಳಿ ಚೀಟಿ ವಿತರಣೆ ಮಾಡಿಲ್ಲ ಅವರು. ಇದಕ್ಕೆ ಅವರು ತಹಶೀಲ್ದಾರರು, ಮಾನ್ಯ ತಹಶೀಲ್ದಾರನ ನಮ್ಮ ಕಾರ್ಯಕರ್ತರು ಅನೇಕ ಬಾರಿ ಕಂಡಂಥ ಸಂದರ್ಭದಲ್ಲಿ ಇದಕ್ಕೆ ಸರಿಯಾದಂಥ ಉತ್ತರ ಅವರಿಂದ ನಮಗೆ ಬಂದಿಲ್ಲ. ಮತ್ತು 53, 54 ಎರಡನ್ನೂ ಸಹ ಸಾಗುವಳಿ ಚೀಟಿ ಪಡೆಯೋದಕ್ಕೆ ಅಪ್ಲೈ ಮಾಡಿ ಸ್ವಾಧೀನದಲ್ಲಿ ಇವರು ಯಾರು ಸಾಗುವಳಿ ಮಾಡೋ ಅಂಥವ್ರು ಇದ್ದರೂ ಸಹ ಅವ್ರಿಗೆ ಸಾಗುವಳಿ ಚೀಟಿನ ಕೊಡೋಕ್ಕೆ ಇವರು ಆಗ್ತಾಯಿಲ್ಲ, ಕಾರಣ ಹೇಳ್ತಾವ್ರೆ, ಏನೋ ಬೇರೆ ಥರದಲ್ಲಿ ಅವ್ರು ಉತ್ತರ ಕೊಡೋ ಅಂಥದ್ದು ಒಂದು ಕೆಲಸನ ಮಾಡ್ತಾಯಿದ್ದಾರೆ. ಮತ್ತು ಕೆಲವ್ರಿಗೆ TT ಕಟ್ಟಿದರೂ ಸಹ ಆ TT ಕಟ್ಟಿಸ್ಕೊಂಡ್ರೂ ಸಾಗುವಳಿ ಚೀಟಿ ಕೊಡೋ ಅಂಥದ್ರಲ್ಲಿ ತುಂಬ ವಿಳಂಬ ಮಾಡೋದು, ಅನೇಕ ಥರದಲ್ಲಿ ಕಾರಣ ಹೇಳೋದು, ಅವರು ಕೆಳಪಟ್ಟಂಥ ನೌಕರದಾರಗಳ ಕಡೆಯಿಂದ ಉತ್ತರ ಕೊಡ್ಸೋಂಥ ಜವಾಬ್ದಾರಿನ ತಹಶೀಲ್ದಾರರು ಹೊತ್ಕೊಂಡು ಇದನ್ನು ನಿರ್ವಹಿಸ್ತವ್ರೆ. ಆ ಜವಾಬ್ದಾರಿನಲ್ಲಿ ಅವರು ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದವ್ರಿಗೆ <clears throat> ಬಗರುಕುಂ ಸಾಗುವಳಿ ಕೊಡೋ ವಿಚಾರದಲ್ಲಿ ಭಾಳ ಮುಂದತ್ವನ ವಹಿಸ್ಬೇಕು ಅವರು. ಯಾಕೆಂದ್ರೆ ಅವರೇ ಈ ಕಮಿಟಿಗೆ ಅಧಿಕಾರಿಯಾಗಿರೋದ್ರಿಂದ ಬಗರುಕುಂ ಸಾಗುವಳಿ 53, 54, ಆಮೇಲೆ TT ಕಟ್ಟಿಸ್ಕೊಂಡಿರೋದು ಮತ್ತು ಸೇಂದಿವನ, ಇವುಗಳಲ್ಲಿ ಯಾರು ಆಲ್ರೆಡಿ ಸಾಗುವಳಿ ಮಾಡ್ಕೊಂಡು ಬಂದವರೆ ರೈತರುಗಳು, ಅವರೆಲ್ರಿಗೂ ಸಾಗುವಳಿ ಚೀಟಿನ ವಿತರಣೆ ಮಾಡಬೇಕು ಅಂತ ಮಾಧ್ಯಮದ ಮೂಲಕ ನಾನು ಈ ಜಿಲ್ಲೆಯ DC ಅವರಿಗೆ, ತಹಶೀಲ್ದಾರ್ಗೆ, AC ಅವರಿಗೆ ನಾನು ಮನವಿ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ಸರ್.
ಮಾಧ್ಯಮ ಮಿತ್ರರೇ, ಇವತ್ತು ನಮ್ಮ ಈ ಒಂದು ಸಭೆಯನ್ನು ನಮ್ಮ ರಾಜ್ಯದ ನಾಯಕರಾದಂತಹ ಗುರುಮೂರ್ತಿಯವರ ಆದೇಶದ ಮೇರೆಗೆ ನಾವಿವತ್ತು ಇಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ನಾವೊಂದು ಸಭೆಯನ್ನು ಸೇರಿದ್ದೀವಿ. ಈ ಸಭೆಗೆ ನಮ್ಮ ಎಲ್ಲ ಸಮುದಾಯದ ಬಂಧುಗಳು ಆಗಮಿಸಿದ್ದಾರೆ, ಹಿರಿಯ ನಾಯಕರುಗಳು ಕೂಡ ಆಗಮಿಸಿದ್ದಾರೆ. ಇದರ ಉದ್ದೇಶ ಏನು ಅಂತಂದರೆ, ನಮಗೆ ನಮ್ಮ ರಾಜ್ಯದ ನಾಯಕರು ಏನು ಆದೇಶವನ್ನು ನೀಡಿದರು, ಜಿಲ್ಲಾ ಹಂತದಲ್ಲಾಗಿರ್ಬೋದು, ತಾಲೂಕು ಹಂತದಲ್ಲಾಗಿರ್ಬೋದು, ಸಂಘಟನೆಯನ್ನು ಬಲಪಡಿಸಿ ಸಂಘಟನೆಯಲ್ಲಿ ಇರ್ತಕ್ಕಂತಹ ಏನು ಸಮಸ್ಯೆಗಳಿದ್ದಾವೆ ಅವನ್ನು ನೀವು ಅವಲೋಕಿಸಿ ನಮ್ಮ ಸಮುದಾಯದವರಿಗೆ ನ್ಯಾಯ ದೊರಕಿಸ್ಕೊಡೋಂತಹ ಕೆಲಸನ ನೀವು ಮಾಡಬೇಕಾಗಿದೆ. ಹಾಗಾಗಿ ನೀವು ಎಲ್ಲ ತಾಲೂಕು ಮತ್ತು ಜಿಲ್ಲಾ ಹಂತದಲ್ಲಿ ಇಡೀ ರಾಜ್ಯದಾದ್ಯಂತ ಎಲ್ಲ ಕಡೆಯೂ ನಾವು ರಾಜ್ಯ ಸಮಿತಿಯ ವತಿಯಿಂದ ಒಂದೊಂದು ಜಿಲ್ಲೆ ಇಷ್ಟಿಷ್ಟು ಜಿಲ್ಲೆ ಅಂತ ಹಂಚಿಕೊಂಡು ನಾವೆಲ್ಲರೂ ಕೂಡ ಪ್ರವಾಸವನ್ನು ಮಾಡ್ತಾಯಿದ್ದೀವಿ. ಸಮುದಾಯವನ್ನು ಭೇಟಿ ಮಾಡ್ತಾಯಿದ್ದೀವಿ, ಸಮುದಾಯದ ಸಮಸ್ಯೆಗಳನ್ನು ಅವಲೋಕನ ಮಾಡ್ತಾಯಿದ್ದೀವಿ. ಜೊತೆಗೆ ನಮ್ಮ ಸಂಘಟನೆ ತಾಲೂಕು ಮತ್ತು ಹೋಬಳಿ ಹಾಗೂ ಗ್ರಾಮ ಶಾಖೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಮುದಾಯವನ್ನು ಅರಿವನ್ನು ಮೂಡಿಸ್ತಕ್ಕಂತಹ ಕೆಲಸವನ್ನು ನಾವಿವತ್ತು ಮಾಡ್ತಾಯಿದ್ದೀವಿ.